ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಕನ್ನಡ ಅಸ್ಟ್ರೋ ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಹಿಂದೆ ನಾನು ಬೇರೆ ಬೇರೆ ಮೀಡಿಯಾಗಳಲ್ಲಿ ಈ ಒಂದು ವಿಚಾರದ ಬಗ್ಗೆ ಒಂದಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಆದರೆ ನಮ್ಮ ಮೀಡಿಯಾದಲ್ಲೂ ಕೂಡ ಈ ಒಂದು ವಿಚಾರವನ್ನು ಹೇಳಿದ್ದೀನಿ. ಮತ್ತು ಅದರ ಬಗ್ಗೆ ಇನ್ನೊಂದಷ್ಟು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನಿಮಗೆ ಕೊಡಬೇಕು ಅಂಥೇಳಿ ಈ ಒಂದು ಎಪಿಸೋಡನ್ನು ಮಾಡ್ತಾ ಇರೋದು. ಏನು ವಿಚಾರ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಯಕ್ಷಿಣಿ ಆರಾಧಕರಾದ್ರಿಂದ ಹಲವಾರು ಯಕ್ಷಿಣಿಯರ ಬಗ್ಗೆನೇ ಜಾಸ್ತಿ ನಾವು ರಿಸರ್ಚ್ ಮಾಡೋದು. 1999ರಲ್ಲಿ ನಮಗೆ ಭೂತ ಯಕ್ಷಿಣಿ ಸಿದ್ಧಿಯಾಗಿರುತ್ತೆ. ಭೂತ ಯಕ್ಷಿಣಿ ಅಂತಕ್ಕಂಥದ್ದು ಏನು, ಅದರ ವಿಶೇಷತೆ ಏನು, ಯಾವ ರೀತಿಯಲ್ಲಿ ಅದು ಕೆಲಸ ಮಾಡ್ತಾ ಅಂತಕ್ಕಂಥ ವಿಚಾರವನ್ನು ನಿಮ್ಗೆ ಹೇಳಬೇಕು ಅಂಥೇಳಿ ಈ ಒಂದು ಎಪಿಸೋಡನ್ನು ಮಾಡ್ತಾಯಿದ್ದೀನಿ. ನೋಡಿ, ಭೂತ ಯಕ್ಷಿಣಿ ಸಿದ್ಧಿ ಸಾಧನೆ ಬಹಳ ಕಠಿಣವಾಗಿರ್ತಕ್ಕಂಥದ್ದು, ಎಕ್ಸ್ಟ್ರೀಮ್ ಲೆವೆಲಲ್ಲಿರ್ತಕ್ಕಂಥ ಅದ್ಭುತ ದೇವಿ ಭೂತ ಯಕ್ಷಿಣಿ. ಭೂತ ಯಕ್ಷಿಣಿ ಸಾಧನೆ ಮಾಡಬೇಕು ಅಂದರೆ ಸಾಮಾನ್ಯ ಜನರಿಗೆ ಅದು ಸಾಧ್ಯ ಇಲ್ಲ. ಯಾಕಂದರೆ ಸ್ಮಶಾನದಲ್ಲಿ ಮಾಡುವಂಥ ಸಾಧನೆ ಅದು. ಅಲ್ಲಿ ನಾವು 5 ಥರದ ಜನರ ಮೂಳೆಗಳನ್ನ 5 ಮಡಿಕೆಯಲ್ಲಿ ಇಟ್ಬಿಟ್ಟು ಆ ಮಡಿಕೆಗಳಿಗೆ ಒಂದೊಂದಕ್ಕೂ ಕೂಡ ಒಂದೊಂದು ಹೆಸರನ್ನು ನಾವು ಇಟ್ಟು ಅಲ್ಲಿ ಯಾರು ತೀರೋಗಿರ್ತಾರಲ್ಲ ಆ ಒಂದು ಮೂಳೆಗಳು ಏನಿರುತ್ತೆ ಅದರಲ್ಲಿ ಇರೋಂಥ ಮೂಳೆಗಳು, ಅದರಲ್ಲಿ ಇರ್ತಕ್ಕಂಥ ದೋಷಗಳನ್ನೆಲ್ಲ ತೆಗೆದು ಮತ್ತು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬಿ ಸಾಧನೆಗೆ ಅಂತ ಹೇಳಿ ಕೂತ್ಕೊಂಡು ಅದರ ಒಂದು ಜಪತಪಗಳನ್ನ ಮಾಡ್ತಾ ಮತ್ತು ಕೆಲವೆಲ್ಲ ಪ್ರೊಸೀಜರ್ಗಳು ಇರುತ್ತೆ. ಅದನ್ನೆಲ್ಲ ನಾನು ಯೂಟ್ಯೂಬಲ್ಲಿ ಹೇಳಲಿಕ್ಕೆ ಬರಲ್ಲ, ಯಾಕಂದರೆ ತುಂಬ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಇವೆಲ್ಲ. ಯಾರಾದರೂ ತಿಳ್ಕೊಬೇಕು ಅಂದರೆ ಖಂಡಿತವಾಗ್ಲೂ ನಮ್ಮ ಹತ್ರ ಬಂದು ಪರ್ಸ್ನಲಾಗಿ ತಿಳ್ಕೊಬೋದು. ಅಂಥ ಅದ್ಭುತ ಸಾಧನೆ ಭೂತಯಕ್ಷಿಣಿ ಸಾಧನೆ. ಅಲ್ಲಿ ಕೂತ್ಕೊಂಡು ಆ 5 ಏನು ಮಡಿಕೆಗಳಿದೆ ಅದರಲ್ಲಿ ಇರ್ತಕ್ಕಂಥ ಎನರ್ಜಿಗಳೆಲ್ಲ ಒಟ್ಟಾಗಿ ಯಕ್ಷಿಣಿಯ ರೂಪದಲ್ಲಿ ಒಂದು ಸಲ ಮೇಲೆ ಬರ್ತಾಳೆ, ಹೊಗೆಯ ರೂಪದಲ್ಲಿ ಮೇಲೆ ಬರ್ತಾಳೆ. ಬಂದಾಗ ಒಂದು ಥರದ ಕೆಂಪು ಹೊಗೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಮಧ್ಯರಾತ್ರಿಯಲ್ಲಿರುತ್ತೆ, ಯಾರೂ ಇರೋದಿಲ್ಲ, ನಾವು ಆ ಭೂತ ಯಕ್ಷಿಣಿ ಅಷ್ಟೇ ಇರುವಂಥ ಒಂದು ಸಂದರ್ಭ ಅದು. ಅಲ್ಲಿ ನಮಗೆ ಸಿದ್ಧಿಯನ್ನು ಕೊಡುವಂತಹ ಆ ದೇವಿಯ ಭೂತಯಕ್ಷಿಣಿಯ ಸಿದ್ಧಿಯನ್ನು ಕೊಡುವಂಥದ್ದು, ಅದನ್ನು ತಗೋಬೇಕಾದ್ರೆ ನಾವು ರಿಸೀವ್ ಮಾಡ್ಕೋಬೇಕಾದ್ರೆ ಕೆಲವು ಕಂಡೀಷನ್ಸ್ನ ನಾವು ಹಾಕ್ತೀವಿ, ಕೆಲವು ಕಂಡೀಷನ್ನ ಆ ಯಕ್ಷಿಣಿ ನಮಗೆ ಹಾಕ್ತಾಳೆ. ಇಬ್ಬರೂ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆದಮೇಲೆ ಆ ಯಕ್ಷಿಣಿಯನ್ನು ನಾವು ಆಹ್ವಾನ ಮಾಡಿಕೊಂಡು ಆ ದೇವಿಯನ್ನು ನಾವು ಆರಾಧನೆಯನ್ನು ಮಾಡ್ತಾ ಹೋಗ್ತೀವಿ. ಅನ್ಕಂಡೀಷನ್ ಆದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನಪ್ಪ ಯಕ್ಷಿಣಿಗೆ ಕಂಡೀಷನ್ ಮಾಡ್ತಾರೆ. ಅದು ಇರುತ್ತೆ, ಪ್ರೊಸೀಜರ್ ಇರುತ್ತೆ. ಯಕ್ಷಿಣಿ ಆರಾಧಕರಿಗೆ ಒಂದ್ಸಲ ಯಕ್ಷಿಣಿ ನಮಗೆ ಒಂದು ಸಿದ್ಧಿ ಆದಮೇಲೆ ಯಾವ ಯಕ್ಷಿಣಿ ಹತ್ರ ಆದರೂ ಕೂಡ ನಮ್ಮ ತಾಯಿ, ತಂಗಿ, ಅಕ್ಕ, ತಂಗಿ ಹತ್ರ ನಾವು ಅದನ್ನು ಭಾವಿಸ್ಕೊಂಡು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗುವಂಥದ್ದು. ನಮ್ಮ ಕಂಡೀಷನ್ ಏನು ಅಂತ ಹೇಳಿದ್ರೆ, ಕೆಲವು ಕಂಡೀಷನ್ಗಳು ಬಹಳ ಪರ್ಸ್ನಲ್ ಆಗಿರ್ತಕ್ಕಂಥದ್ದು, ಮತ್ತು ಕೆಲವು ಕಂಡೀಷನ್ಗಳು ಬಹಳ ಒಂದು ಮಿರಾಕಲ್ ಆಗಿರ್ತಕ್ಕಂಥ ಕಂಡೀಷನ್ಗಳು. ಆ ದೇವಿ ಹಾಕೋದು ಹಾಗೆ ಇರುತ್ತೆ, ನಾವು ಹಾಕೋದು ಹಾಗೆ ಇರುತ್ತೆ. ಸೊ ಈ ಥರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಮೇಲೆ ಭೂತ ಯಕ್ಷಿಣಿ ಸಿದ್ಧಿಯನ್ನು ಶುರು ಮಾಡುವಂಥದ್ದು. ಮೊದಲಿಗೆ ಏನು ಮಾಡಿದೆ ನಾನು, ಒಬ್ಬ ವ್ಯಾಪಾರಿ ನನ್ನ ಹತ್ರ ಬಂದಿದ್ದ. ಅವನು ಯಾವುದೋ ಒಂದು ವಿಚಾರವನ್ನು ನನ್ನ ಹತ್ರ ತೊಗೊಂಬಂದಿದ್ದ. ಅದು ಆ್ಯಕ್ಚುಲಿ ಆಗಿ ಸುಮಾರು ಒಂದು 5-6 ವರ್ಷಗಳಾಗಿತ್ತು. ಆ ವಿಚಾರದಲ್ಲಿ ನಾನು ಅವರಿಗೆ ಭೂತ ಯಕ್ಷಿಣಿಯ ಮುಖಾಂತರ ಅವರ ಒಂದು ಮಧ್ಯದ ಬೆರಳನ್ನು ಇಟ್ಕೊಂಡು ಆ ವಿಚಾರವನ್ನು ಕಂಪ್ಲೀಟಾಗಿ ಅವ್ರಿಗೆ ಹೇಳಿದೆ ನಾನು. ಆವಾಗ ಬಹಳ ಅವ್ರಿಗೆ ಆಶ್ಚರ್ಯ ಆಯಿತು. ಮತ್ತು ಅದಕ್ಕೆ ಮುಂದೆ ಏನು ಮಾಡುವಂಥದ್ದು ಅಂತಕ್ಕಂಥ ಒಂದು ಪರಿಹಾರಗಳನ್ನಾಗಲಿ ಅಥವಾ ಏನೇನು ನಡೆದಿತ್ತು ಅಂತಕ್ಕಂಥ ವಿಚಾರಗಳನ್ನಾಗಲಿ ಸಂಪೂರ್ಣವಾಗಿ ನಾನು ಹೇಳ್ತಾ ಬಂದೆ. ಆವಾಗ ಅವರಿಗೆ ಬಹಳ ಒಂದು ಸಂತೋಷವಾಗಿರ್ತಕ್ಕಂಥದ್ದು. ಅದಾದಮೇಲೆ ನೆಕ್ಸ್ಟ್ ಅವ್ರದ್ದೆಲ್ಲ ಪರಿಹಾರ ಆದಮೇಲೆ ಇನ್ನೂ ಒಂದಷ್ಟು ಜನಗಳಿಗೆ ಆ ಭೂತ ಯಕ್ಷಿಣಿಯ ಒಂದು ಸಿದ್ಧಿಯಿಂದ ಹಲವಾರು ಜನಗಳಿಗೆ ನಾನು ಪರಿಹಾರವನ್ನು ಹೇಳ್ತಾ ಅವರ ಜೀವನದಲ್ಲಿ ಏನೇನಾಗಿತ್ತು, ಭೂತಕಾಲದಲ್ಲೇನು, ಭವಿಷ್ಯತ್ ಕಾಲದಲ್ಲೇನು, ಮುಂದಿನ ಕಾಲದಲ್ಲೇನು, ಇದನ್ನೆಲ್ಲ ಹೇಳ್ತಾ ಬಂದಿದ್ದೀನಿ. ಹೇಳ್ತಾ ಬಂದಾಗ ಅವ್ರಿಗೆ ಸ್ವಲ್ಪ ತುಂಬ ಒಂದು ಆಶ್ಚರ್ಯ ಆಗುತ್ತೆ. ಆದರೆ ನಮಗೇನಾಗಿದೆ ಅಂದರೆ ಇಲ್ಲಿ ದೀಪ ಯಕ್ಷಿಣಿ, ಸ್ವಪ್ನ ಯಕ್ಷಿಣಿ, ಭೂತ ಯಕ್ಷಿಣಿ, ಈಗ ಜಲದ ಯಕ್ಷಿಣಿನೂ ಕೂಡ ನಾವು ಮಾಡೋಕ್ಕೆ ಶುರು ಮಾಡಿದ್ವಿ. ದನದ ಯಕ್ಷಿಣಿ ಆಲ್ರೆಡಿ ಮಾಡ್ಕೊಂಡಿದ್ವಿ. ಜಲದ ಯಕ್ಷಿಣಿಯ ಒಂದು ಸಿದ್ಧಿಯ ಕಡೆಗೆ ನಾವು ಹೋಗ್ತಾ ಇರೋದ್ರಿಂದ ಈ ಒಂದು ಭೂತ ಯಕ್ಷಿಣಿ ಬಹಳ ಹಿಂದೆನೇ, ದೀಪ ಯಕ್ಷಿಣಿ ಆದ ತಕ್ಷಣ ಭೂತ ಯಕ್ಷಿಣಿ ನಮ್ಗೆ ಸಿದ್ಧಿಯಾಗಿರ್ತಕ್ಕಂಥದ್ದು. ಅದನ್ನೊಂದು ಮಾಡ್ಕೊಂಡ ಮೇಲೆ ಆ ಒಂದು ಭೂತ ಯಕ್ಷಿಣಿಯನ್ನು ಇಟ್ಕೊಂಡು ಹಲವಾರು ಕೇಸ್ಗಳು ಇರುತ್ತೆ. ಅಂದರೆ ತುಂಬ ಒಂದು ದೊಡ್ಡ ದೊಡ್ಡ ಕೇಸ್ಗಳು, ಏನೋ ಒಂದು ತುಂಬ ಒಂದು ಉಗ್ರವಾಗಿರ್ತಕ್ಕಂಥ ಒಂದು ಪ್ರಯೋಗವನ್ನು ಮಾಡಿರೋದು. ಆ ಪ್ರಯೋಗವನ್ನು ಹಿಡಿದು ಆ ಯಾರು ಮಾಡಿರ್ತಾರೆ ಅವರಿಗೆ ವಾಪಸ್ ಕೊಡೋಕ್ಕೆ ಅಂಥೇಳಿ ಆ ಭೂತ ಯಕ್ಷಿಣಿನ ನಾವು ಉಪಯೋಗ ಮಾಡ್ಕೊಳ್ಳುವಂಥದ್ದು. ಇಂಥದ್ದೆಲ್ಲ ವಿಚಾರದಲ್ಲಿ ಬಹಳಷ್ಟು ಮಿರಾಕಲ್ಗಳು ನಡೆದಿದೆ. ಮತ್ತು ಈ ಭೂತ ಯಕ್ಷಿಣಿಯ ಸಾಧನೆ ಇದೆಯಲ್ಲ, ಅಂತಿಂಥದ್ದಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಸೊ ಈ ಭೂತ ಯಕ್ಷಿಣಿಯ ಸಾಧನೆಯಿಂದ ಅಂತಹ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡುವಂಥದ್ದಾಗಲಿ, ಅಥವಾ ಈ ಸಾಧನೆಯನ್ನು ಎಲ್ಲವನ್ನು ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಎಲ್ಲವನ್ನು ತಿಳ್ಕೊಳ್ಳೋದಾಗಲಿ, ಯಾರೋ ಒಬ್ಬರಿಗೆ ಏನೋ ಒಂದು ಸಿಗಬೇಕಾಗಿತ್ತು ಭೂಮಿಯಲ್ಲಿ, ಅವ್ರಿಗೆ ನಾನು ಭೂತ ಯಕ್ಷಿಣಿಯ ಒಂದು ಪರ್ಮಿಷನನ್ನು ತೊಗೊಂಡೆ.
ಆ ಒಂದು ಪರ್ಮಿಷನ್ ಸಿಕ್ಕಿದ ತಕ್ಷಣ ಅವರಿಗೆ ಕೆಲವು ಪ್ರೊಸೀಜರ್ ಮುಖಾಂತರ ಹೇಳಿದೆ, ಇಂಥ ಜಾಗದಲ್ಲಿ ಬನ್ನಿ ನಾವು ನೋಡೋಣ ಅಂಥೇಳಿ. ಅದನ್ನು ನೋಡಿದಾಗ ಅವ್ರಿಗೆ ಎಕ್ಸಾಕ್ಟಾಗಿ ಅಲ್ಲಿ ಏನಿತ್ತು, ನಾನು ಏನು ಹೇಳಿದ್ದೆ, ಅವರು ಅದನ್ನು ತೊಗೊಂಡ್ಮೇಲೆ ಭೂಮಿಯಿಂದ ತೆಗೆದ ಮೇಲೆ ಆ ಒಂದು ವಸ್ತುಗಳನ್ನ ನೋಡಿ ಅವರಿಗೆ ಬಹಳ ಆಶ್ಚರ್ಯ ಆಗೋಯಿತು. ನಿಮ್ಗೇನು ಬೇಕು ಕೇಳಿ ಗುರುಗಳೇ, ಎಲ್ಲ ಥರನೂ ನಾನು ಮಾಡಿಕೊಡ್ತೀನಿ, ನಿಮ್ಗೆ ಬೇಕಾದ್ರೆ ಒಂದು ಎಲೆಕ್ಷನ್ ನಿಂತ್ಕೊಳ್ಳೋಗಿದ್ರು ನಿಮಗೆ ನಾನು ಸೀಟ್ ಬೇಕಾದ್ರೂ ಕೊಡಿಸ್ಬಿಡ್ತೀನಿ ಅಂದರು. ಯಾಕಂದರೆ ಅಂಥ ಅನುಕೂಲಸ್ಥರು ಅವರು. ಆದರೆ ನಾನು ಹೇಳಿದೆ, ಇದೆಲ್ಲ ಶಾಶ್ವತ ಅಲ್ಲ ಸರ್, ಏನು ಬೇಡ, ಆ ಭೂತಯಕ್ಷಿಣಿ ಒಂದು ಪ್ರಸಾದ ನನಗೆ ಸಿಕ್ಕರೆ ಸಾಕು, ಒಂದು ಅನುಕೂಲ ಇದ್ದರೆ ಸಾಕು ನನಗೆ, ಇನ್ನೇನು ಬೇಕಾಗಿಲ್ಲ, ನೀವು ಚೆನ್ನಾಗಿರಿ, ಮತ್ತು ಆ ಭೂತಯಕ್ಷಿಣಿಯನ್ನು ಮರಿಬೇಡಿ, ಒಂದಷ್ಟು ಆರಾಧನೆಯನ್ನು ಮಾಡ್ತಾಯಿರಿ ಅಂಥೇಳಿ ಅವರಿಗೆ ಒಂದಷ್ಟು ಆರಾಧನೆಯನ್ನು ಕಲಿಸ್ಕೊಟ್ಟಿದ್ದೀನಿ. ಇವತ್ತಿನ ತನಕನೂ ಮಾಡ್ತಾಯಿದ್ದಾರೆ ಅವರು. ಸೊ ಒಂದು ದೊಡ್ಡ ಪ್ರೊಡ್ಯೂಸರ್ ಅವರು ಆ್ಯಕ್ಚುಲಿ, ತುಂಬ ಒಂದು ಅದ್ಭುತವಾಗಿರ್ತಕ್ಕಂಥ, ಈಗ ನಮ್ಮಲ್ಲಿ ಬರುವಂಥ ಒಂದು ಫಿಲಮ್ ಸ್ಟಾರ್ಗಳಿರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ರಾಜಕೀಯ ವ್ಯಕ್ತಿಗಳಿರ್ಬೋದು, ಸಾಮಾನ್ಯ ಜನ ಇರ್ಬೋದು, ಅತೀ ಬಡವರಿರ್ಬೋದು, ಎಲ್ಲರಿಗೂ ಕೂಡ ಈ ಭೂತಯಕ್ಷಿಣಿಯ ಸಾಧನೆಯಿಂದ ಬಹಳಷ್ಟು ಅನುಕೂಲಗಳು ನಾನು ಮಾಡಿಕೊಟ್ಟಿದ್ದೀನಿ. ಆದ್ದರಿಂದ ಆ ಭೂತಯಕ್ಷಿಣಿ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ. ಯಾವ ಥರ ದೇವಿ ಅಂತ ಹೇಳಿದ್ರೆ, ಇಲ್ಲಿ ಪಾರ್ವತಿ, ಕಾಳಿ, ಪ್ರತ್ಯಂಗಿರ, ಬಗಲಾಮುಖಿ ಎಲ್ಲ ಶಕ್ತಿಗಳನ್ನು ಒಂದು ಕಡೆ ಸೇರಿಸಿ ನೋಡಿದ್ರೆ ಎಷ್ಟು ಶಕ್ತಿ ಇರುತ್ತೋ ಆ ಒಂದು ಶಕ್ತಿ ಆ ಭೂತಯಕ್ಷಿಣಿಯಲ್ಲಿದೆ. ಅಂಥ ಅದ್ಭುತವಾಗಿರ್ತಕ್ಕಂಥ ದೇವಿ. ಆದರೆ ಅಷ್ಟೇ ಹುಷಾರಾಗಿ ಮೇಂಟೈನನ್ನು ಮಾಡಬೇಕು. ಅಷ್ಟೇ ಹುಷಾರಾಗಿ ಮೇಂಟೈನ್ ಮಾಡಿದಾಗ ಮಾತ್ರ ಅದು ನಮಗೆ ಚೆನ್ನಾಗಿ ಅನುಕೂಲ ಮಾಡಿಕೊಡುತ್ತೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸಾಧನೆ. ನಮ್ಗೆ ಯಾರಿಗಾದ್ರೂ ಈ ಭೂತಯಕ್ಷಿಣಿಯ ಸಾಧನೆಯನ್ನು ಕೊಡಬೇಕು ಅಂತ ನಾನು ಅಂದ್ಕೊಳ್ತೀನಿ. ಆದರೆ ಅಂಥ ಒಂದು ಅರ್ಹತೆ ಇರ್ತಕ್ಕಂಥ, ಅಂಥ ಒಂದು ಯೋಗ್ಯತೆ ಇರ್ತಕ್ಕಂಥ ಒಂದು ಒಳ್ಳೆಯ ಒಂದು ಶಿಷ್ಯಂದಿರು ಇನ್ನೂ ನನಗೆ ಸಿಕ್ಕಿಲ್ಲ. ಯಾಕಂದರೆ ಪಾಪ ಶಿಷ್ಯಂದಿರೆಲ್ಲ ಒಳ್ಳೆಯವರೇ, ಆದರೆ ಭೂತಯಕ್ಷಿಣಿ ತೊಗೋಬೇಕಾದ್ರೆ ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಅವ್ರಿಗೆ ದೇವಿ ಅನುಗ್ರಹ ಮಾಡಿರಬೇಕು. ಸೊ ಹಾಗಾಗಿ ನಾನು ಕವಡೆಯನ್ನು ಹಾಕ್ತೀನಿ, ಆವಾಗ ಧನದ ಯಕ್ಷಿಣಿನೋ, ಜಲದ ಯಕ್ಷಿಣಿನೋ, ದೀಪ ಯಕ್ಷಿಣಿನೋ ಈ ಥರ ಸಾಧನೆಗಳನ್ನ ಕೊಡಿ ಅಂತ ಬರುತ್ತೆ ಹೊರತು ಭೂತಯಕ್ಷಿಣಿದು ಇಲ್ಲಿ ತನಕ ಯಾರಿಗೂ ಇನ್ನೂ ಗೊತ್ತಿಲ್ಲ. ಆ ಭೂತಯಕ್ಷಿಣಿಯ ಸಾಧನೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಅದನ್ನು ನಾನು ಕೊಡಬೇಕು ಅಂತಿದ್ದೀನಿ. ಆ ಭೂತಯಕ್ಷಿಣಿಯ ಸಾಧನೆಗೆ ಅರ್ಹರಾಗಿರ್ತಕ್ಕಂಥವ್ರು ಯಾರಾದರೂ ಸಿಕ್ಕಿದರೆ ಖಂಡಿತವಾಗ್ಲೂ ಕೊಡ್ತೀನಿ. ನಾಗಸಾಧುಗಳಿಂದ ಹಿಡಿದು ಪ್ರತಿಯೊಬ್ಬರನ್ನು ಪರೀಕ್ಷೆ ಮಾಡಿದ್ದೀನಿ, ಯಾರಿಗೂ ಕೂಡ ಈ ಒಂದು ಸಾಧನೆ ಒಂದು ಒಳ್ಳೆಯ ಒಂದು ಅನುಕೂಲ ಮಾಡ್ಕೊಳ್ತಕ್ಕಂಥ ಒಂದು ವಿಚಾರ ಇನ್ನೂ ಬಂದಿಲ್ಲ. ಹಾಗಾಗಿ ಹುಡುಕ್ತಾ ಇದ್ದೀನಿ, ಸಿಗ್ತಾರೆ. ಸಿಕ್ಕಿದಾಗ ಅವ್ರಿಗೂ ಕೂಡ ಆ ಒಂದು ಸಾಧನೆಯನ್ನು ಕೊಡ್ತೀನಿ. ಯಾಕಂದರೆ ವಿದ್ಯೆ ಅಂತಕ್ಕಂಥದ್ದು ನಾವೇ ಇಟ್ಕೊಳ್ಳುವಂಥದ್ದಲ್ಲ, ಹತ್ತಾರು ಜನಕ್ಕೆ ಕೊಡುವಂಥದ್ದೇ ವಿದ್ಯೆ ಅಂತ ಹೇಳಿ ಕರೆಯೋದು. ಹಾಗಾಗಿ ಭೂತ ಯಕ್ಷಿಣಿ ಅಂತಕ್ಕಂಥದ್ದು ಬಹಳ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಕ್ಕಂಥ ಒಂದು ದೇವಿ, ತಾಂತ್ರಿಕ ದೇವಿ ಅಂತ ಹೇಳಿ ಕರಿತೀವಿ. ಆ ತಾಂತ್ರಿಕ ದೇವಿ ಆದ್ದರಿಂದ ತಾಂತ್ರಿಕದಲ್ಲಿ ನಾವು ಎಂತಹ ಶತ್ರುಗಳಿದ್ರು, ಎಂಥ ಪ್ರಯೋಗಗಳಿದ್ರೂ ಕೂಡ ಆ ಭೂತ ಯಕ್ಷಿಣಿಯನ್ನು ಕಲಿಸಿ ನಾವು ಅದನ್ನೆಲ್ಲ ಪರಿಹಾರ ಮಾಡ್ಬೋದು. ಅಂಥ ಅದ್ಭುತ ಸಾಧನೆ ಭೂತ ಯಕ್ಷಿಣಿಯದ್ದು. ಸೊ ಹಾಗಾಗಿ ಆ ಭೂತ ಯಕ್ಷಿಣಿಯನ್ನು ನೀವೆಲ್ಲ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ದೇವಿ ಖಂಡಿತವಾಗ್ಲೂ ಬಂದು ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲವನ್ನು ಮಾಡಿಕೊಡ್ತಾಳೆ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಆ ಮಹಾಕಾಳಿ ಸ್ವರೂಪಿಣಿಯಾಗಿರ್ತಕ್ಕಂಥ ಭೂತಯಕ್ಷಿಣಿಯಲ್ಲಿ ಪ್ರಾರ್ಥನೆಯ ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀವಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.